ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇನ್ನೇನು ಸಮ್ಮರು ಸ್ಟಾರ್ಟ್ ಆಗೇ ಬಿಟ್ಟಿದೆ. ಆವಾಗಲೇ ಏನಾದರೂ ಈ ಸಮ್ಮರಲ್ಲಿ ಬೇಸಿಗೆ ಟೈಮಲ್ಲಿ ತಂಪಾಗಿರುವಂಥದ್ದನ್ನ ಕುಡಿಬೇಕು, ಹಾಗೆ ತಂಪಾಗಿರುವಂಥ ಫ್ರೂಟ್ಸ್ಗಳನ್ನ ತಿನ್ನಬೇಕು ಅಂತ ಎಲ್ಲರಿಗೂ ಅನಿಸೇ ಅನಿಸುತ್ತೆ ಅಲ್ವಾ? ಹಾಗಾಗಿ ಮಕ್ಕಳಿಗೂ ಕೂಡ ಇಷ್ಟ ಆಗುವಂಥ ಫ್ರೂಟ್ಸಿಂದ ಮನೇಲೇ ಮಾಡುವಂಥ ಐಸ್ ಕ್ರೀಮ್ನ ನಾನು ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಆ್ಯಂಡ್ ಹೆಲ್ತಿಯಾಗಿ ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋದಕ್ಕಿಂತ ಮುಂಚೆ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮೊದಲಿಗೆ ನಾನಿಲ್ಲಿ ಐಸ್ ಕ್ರೀಮ್ ಮಾಡ್ಕೊಳ್ಳೋದಕ್ಕೆ ಒಂದೆರಡು ಮೀಡಿಯಮ್ ಸೈಜ್ ಇರುವಂಥ ಕ್ಯಾರೆಟ್ನ ಪೀಸ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಒಂದು ಪೂರ ದಾಳಿಂಬೆ ಹಣ್ಣನ್ನು ಕೂಡ ಬಿಡಿಸಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವೆರಡರಿಂದ ನಾನು ಐಸ್ ಕ್ರೀಮ್ನ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆ ಬೆನಿಫಿಟ್ಸ್ ಇರುವಂಥ, ತುಂಬ ಆರೋಗ್ಯಕ್ಕೆ ಬೇಕಾಗಿರುವಂಥ ಫ್ರೂಟ್ಸ್ಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಹಾಗೆ ಈ ಐಸ್ ಕ್ರೀಮ್ನ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳೋದಾದರೆ, ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕ್ಯಾರೆಟ್ನ ಈ ರೀತಿ ಪೀಸ್ ಮಾಡಿ ಜಾರ್ಗೆ ಹಾಕೋತಾ ಇದ್ದೀನಿ. ಸಣ್ಣ ಸಣ್ಣ ಪೀಸ್ ಮಾಡಿದ್ರೆ ಬೇಗ ಗ್ರೈಂಡ್ ಆಗೋದಕ್ಕೂ ಕೂಡ ಈಸಿ ಆಗುತ್ತೆ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಶುಗರ್ ಕೂಡ ಹಾಕೋತಾ ಇದ್ದೀನಿ. ಸ್ವೀಟ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಶುಗರು, ಸ್ವಲ್ಪ ಕಾಯಿಸಿ ಆರಿಸಿರುವಂಥ ಹಾಲನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಈ ರೀತಿ ನುಣ್ಣಗೆ ಪೇಸ್ಟ್ ರೀತಿಯಾಗಿ ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಾನು ಈ ರೀತಿ ಸ್ವಲ್ಪ ಗಟ್ಟಿಯಾಗೇ ಹಾಕೋತಾ ಇದ್ದೀನಿ ಗ್ರೈಂಡ್ ಮಾಡಿ. ಹಾಗೆ ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನಾವು ಯಾವ ಫ್ರೂಟ್ಸ್ ನಮಗಿಷ್ಟ ಇದೆಯೋ ಆ ಫ್ರೂಟ್ಸ್ನ ಹಾಕ್ಕೊಂಡು ಐಸ್ ಕ್ರೀಮ್ನ ಆರಾಮ್ಸೆ ಮಾಡ್ಕೋಬಹುದು. ನನಗೆ ಈ ಫ್ರೂಟ್ಸು ಇಷ್ಟ ಆಯಿತು, ಸೊ ಹಾಗಾಗಿ ಇದನ್ನು ತಗೊಂಡು ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಇದೇ ಜಾರ್ಗೆ ಬಿಡಿಸಿರುವಂಥ ದಾಳಿಂಬೆ ಹಣ್ಣನ್ನು ಕೂಡ ಹಾಕ್ಕೊಂಡು ಸೇಮು ಮತ್ತು ಶುಗರನ್ನು ಹಾಕೋತಾ ಇದ್ದೀನಿ. ಕಾಯಿಸಿ ಹಾರಿಸಿರುವಂಥ ಹಾಲನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ನುಣ್ಣಗೆನೆ. ಇನ್ನು ರುಬ್ಬಿಟ್ಕೊಂಡಿರುವಂಥ ದಾಳಿಂಬೆ ರಸನೂ ಕೂಡ ನಾನು ಒಂದು ಪಾತ್ರೆನ ಇಟ್ಕೊಂಡು ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೆಲ್ಲ ಸ್ವಲ್ಪ ಬೀಜಗಳೆಲ್ಲ ಇರುತ್ತಲ್ಲ ಒಳಗಡೆ, ಅದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಚೂರುಗಳ ಥರ ಪೀಸ್ಗಳ ಥರ ಸಿಗುತ್ತೆ ಐಸ್ ಕ್ರೀಮಲ್ಲಿ. ಅದೇನು ಸಿಗಬಾರ್ದು ಅಂತ ಹೇಳಿದ್ರೆ ನಾವು ಈ ರೀತಿ ಫಿಲ್ಟರ್ ಮಾಡ್ಕೊಂಡೇ ನಾವು ರೆಡಿ ಮಾಡಿ ಇಟ್ಕೊಂಡಾಗ ನಮಗೆ ಐಸ್ ಕ್ರೀಮು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಹಿಂದೆ ನಾನು ಐಸ್ ಕ್ರೀಮ್ ಮೌಲ್ಡ್ನ ತರಿಸಿ ಇಟ್ಕೊಂಡಿದ್ದೆ. ಮುಂಚೆ ಒಂದು ಸಲ ಕೂಡ ನಾನು ಐಸ್ ಕ್ರೀಮು ಮಾಡಿದ್ದೀನಿ. ಹಾಗೆ ಆ ಮೌಲ್ಡ್ನೇ ಉಪಯೋಗಿಸ್ಕೊಂಡು ನಾನಿಲ್ಲಿ ಏನು ರುಬ್ಬಿಟ್ಟಿದ್ನೋ ದಾಳಿಂಬೆ ರಸ ಮತ್ತು ಕ್ಯಾರೆಟ್ ರಸನ ಅದನ್ನು ಕೂಡ ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ಒಂದು ಅರ್ಧ ಆದಷ್ಟು ನಾನು ಫಿಲ್ ಮಾಡ್ತಾಯಿದ್ದೀನಿ.
ಈ ಮೌಲ್ಡ್ಗೆ ಮೊದಲಿಗೆ ದಾಳಿಂಬೆ ರಸನ ಒಂದು ಅರ್ಧದಷ್ಟಾಗುವಷ್ಟು ಫಿಲ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಕ್ಯಾರೆಟ್ ರಸನೂ ಕೂಡ ಒಂದು ಅರ್ಧದಷ್ಟು ಅದ್ರ ಮೇಲ್ಗಡೆ ಫಿಲ್ ಮಾಡ್ತಾಯಿದ್ದೀನಿ. ಟೋಟಲಿ ಎರಡು ಅರ್ಧ ಭಾಗದಷ್ಟು ಫಿಲ್ ಮಾಡಿದ್ರೆ ತುಂಬಾ ಒಂದೊಳ್ಳೆ ರೀತಿ, ಒಂದೊಳ್ಳೆ ಕಲರ್ಫುಲ್ಲಲ್ಲಿ ನಮಗೆ ಚೌಕೋಬಾರ್ ರೀತಿಯಲ್ಲಿ ನಮಗೆ ಐಸ್ ಕ್ರೀಮ್ ಬರುತ್ತೆ. ಹಾಗೆ ಕ್ಯಾರೆಟ್ ರಸನ ನಾನೇನು ಫಿಲ್ಟರ್ ಮಾಡಿಲ್ಲ, ಡೈರೆಕ್ಟು ಸ್ವಲ್ಪ ಗಟ್ಟಿಯಾಗಿ ರುಬ್ಬಿಟ್ಕೊಂಡಿದ್ದೆ, ಹಾಗೇ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಮೌಲ್ಡ್ನು ಫಿಲ್ ಮಾಡಿದೆ. ಕೊನೇಲಿ ನೋಡಿದೆ ಒಂದು ಮೌಲ್ಡು ಈ ರೀತಿ ಓಪನ್ ಆಗಿಬಿಟ್ಟಿತ್ತು. ಯಾವಾಗಲೂ ಹೋದ್ಸಲ ಅನಿಸುತ್ತೆ ತೆಗಿಬೇಕಾದ್ರೆ ಯಾವಾಗಲೂ ಸ್ವಲ್ಪ ಇದು ಪ್ಲಾಸ್ಟಿಕ್ ಅಲ್ವಾ, ಹಾಗಾಗಿ ಒಡೆದೋಗ್ಬಿಟ್ಟಿತ್ತು. ಸೊ ಓಕೆ ಅಂತ ಹೇಳಿಬಿಟ್ಟು ನೆಕ್ಸ್ಟು ಎಲ್ಲದಕ್ಕೂ ಕೂಡ ನಾನು ಫಿಲ್ ಮಾಡಿ ಎಲ್ಲನೂ ಕೂಡ ಎತ್ತಿಟ್ಕೊತಾ ಇದ್ದೀನಿ. ನಿಜವಾಗ್ಲೂ ಮನೆಯಲ್ಲಿ ಮಕ್ಳುಗಳಿದ್ದಾಗಂತೂ ಡೈಲಿ ಐಸ್ ಕ್ರೀಮ್ ಕೊಟ್ಟರು ತಿಂತಿರ್ತಾರೆ. ನಮ್ಮ ಮನೇಲಿ ರಿಷು ಮತ್ತು ಮೋಕ್ಷಿ ಅಂತೂ ಸ್ಕೂಲಿಂದ ಬಂದ ತಕ್ಷಣ ಕೇಳ್ತಾನೆ ಇರ್ತಾರೆ. ಅದರಲ್ಲೂ ಈ ಬೇಸಿಗೆಗಾಲದಲ್ಲೂ ನನಗೂ ಕೂಡ ಅನ್ನಿಸ್ತಾ ಇರುತ್ತೆ, ಸ್ವಲ್ಪ ತಣ್ಣಗಿರೋದನ್ನೇನಾದರೂ ಕುಡಿಬೇಕು, ಸ್ವಲ್ಪ ತಿನ್ನಬೇಕು ಅಂತ ಹೇಳಿ. ಹಾಗಾಗಿ ಮನೇಲೇ ಈ ರೀತಿ ಸ್ವಲ್ಪ ಫ್ರೂಟ್ಸ್ಗಳನ್ನ ಎಲ್ಲನೂ ಕೂಡ ಬಳಸ್ಕೊಂಡು ಮಾಡಿಕೊಟ್ರೆ ತುಂಬ ಹೆಲ್ತಿಯಾಗೂ ಇರುತ್ತೆ, ಹಾಗೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಕೊನೆಯಲ್ಲಿ ಸ್ವಲ್ಪ ಸಣ್ಣದಾಗೆ ಪೀಸ್ ಮಾಡಿ ಇಟ್ಕೊಂಡಿದ್ದೆ ಬಾದಾಮಿನ, ಆ ಪೀಸ್ನು ಕೂಡ ಸೇರಿಸ್ಕೊಂಡು ಮೌಲ್ಡ್ನ ಕ್ಲೋಸ್ ಮಾಡಿ ಫ್ರೀಝರ್ನಲ್ಲಿ ಒಂದು ಓವರ್ ನೈಟ್ ಫುಲ್ ನಾನು ಇಡ್ತಾಯಿದ್ದೀನಿ. ಮಾರ್ನಿಂಗ್ ತೆಗೆದ್ರೆ ತುಂಬ ಸ್ವಲ್ಪ ಗಟ್ಟಿಯಾಗಿ ಸ್ವಲ್ಪ ಚೆನ್ನಾಗಿ ಬಂದಿರುತ್ತೆ ಐಸ್ ಕ್ರೀಮು. ಸೊ ಹಾಗಾಗಿ ಹಾಗೆ ಈ ಮೌಲ್ಡ್ಗೆಲ್ಲ ಹಾಕಿದ್ದು ಮಿಕ್ಕಿದ್ದನ್ನು ನಾನು ಈ ರೀತಿ ಒಂದು ಬಾಕ್ಸ್ಗೆ ಹಾಕಿ ಅದ್ರ ಮೇಲೂ ಕೂಡ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ ಫ್ರೀಝರಲ್ಲೇ ಫುಲ್ ಓವರ್ ನೈಟು ಬಿಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಒಂದು ಓವರ್ ನೈಟ್ ತುಂಬಾ ಬಿಟ್ಬಿಟ್ಟಿದ್ದೆ ಫ್ರೀಜರಲ್ಲೇ. ನೆಕ್ಸ್ಟ್ ಡೇ ನಾನು ಈವ್ನಿಂಗ್ ತೆಗಿತಾ ಇರುವಂಥದ್ದು. ತುಂಬ ಸಖತ್ತಾಗಿ ಬಂದಿತ್ತು. ಮೋಕ್ಷಿ ಅಂತೂ ಪಕ್ಕದಲ್ಲೇ ಕುತ್ಕೊಂಡ್ಬಿಟ್ಟಿದ್ದ ತಿನ್ನೋದಕ್ಕೆ ಅಂತ ಹೇಳಿ ತಿಂತಾ ಇದ್ದಾನೆ. ಹಾಗೆ ತುಂಬ ಡಬಲ್ ಕಲರ್ ಶೇಡಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಚೋಕೋಬಾರ್ ರೀತಿಯಲ್ಲಿ ತುಂಬ ಸೂಪರಾಗಿ ಬಂದಿತ್ತು ಅಂತಲೂ ಕೂಡ ಹೇಳ್ಬೋದು. ಹೊರಗಡೆ ಹೋಗಿ ದುಡ್ಡು ಕೊಟ್ಟು ಕೊಡಿಸೋದಕ್ಕಿಂತ ಮಕ್ಳುಗಳಿಗಾಗಿರ್ಬೋದು, ನೀವಾಗಿರ್ಬೋದು ತೊಗೊಂಡು ತಿನ್ನೋದಕ್ಕಿಂತ ಈ ರೀತಿ ಮನೇಲೇ ಇರುವಂಥ ಫ್ರೂಟ್ಸು ತರಕಾರಿಗಳನ್ನ ಬಳಸ್ಕೊಂಡು ಈ ರೀತಿ ಚೋಕೋಬಾರ್ ಟೈಪಲ್ಲಿ ಐಸ್ ಕ್ರೀಮ್ನ ಮಾಡಿ ತಿನ್ನೋದ್ರಿಂದ ನಿಮಗೂ ಕೂಡ ಖುಷಿಯಾಗುತ್ತೆ, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತಾ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.